ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡ್ತಿದ್ದೀರಲ್ಲ, ಇದ್ರದ್ದು ಹೆಸರು ಬಂದು ನರ್ಲೆ ಕುಡಿ ಅಂತ ಹೇಳಿ. ನಮ್ಮ ಮೈಸೂರು ಭಾಗದಲ್ಲೆಲ್ಲ ಇದನ್ನು ನರ್ಲೆ ಕುಡಿ ಅಂತ ಅಂದ್ಬಿಟ್ಟೇ ಕರೆಯೋದು. ಬೇರೆ ಬೇರೆ ಊರುಗಳಲ್ಲಿ ಅದಕ್ಕೆ ಬೇರೆ ಬೇರೆ ಹೆಸರುಗಳಿರುತ್ತೆ. ನೋಡ್ತಿದ್ದೀರಲ್ಲ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಜಾಯಿಂಟ್ ಪೇನು ಅಥವಾ ಮಂಡಿ ನೋವು, ಇದಕ್ಕೆಲ್ಲ ಒಳ್ಳೆ ಮೆಡಿಸಿನ್ ಇದು. ನಾವು ವಾರದಲ್ಲಿ ಒಂದು ಸಲ ಎರಡು ಸಲ ಯೂಸ್ ಮಾಡೋದ್ರಿಂದ ಆದಷ್ಟು ಮಂಡಿ ನೋವು, ಜಾಯಿಂಟ್ ಪೇನ್ಗಳು ಇವೆಲ್ಲ ತುಂಬ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ಕ್ಲೀನ್ ಮಾಡೋದು ಅದರದ್ದೇ ಆದ ಒಂದು ಪ್ರೊಸೀಜರ್ ಇದೆ. ಅದು ಕೈಗೆ ಎಣ್ಣೆ ಹಾಕ್ಕೊಂಡೇ ಇದನ್ನು ಕ್ಲೀನ್ ಮಾಡಬೇಕು, ಇಲ್ಲ ಅಂತ ಅಂದರೆ ಕೈಯೆಲ್ಲ ಕಡ್ತಾ ಬಂದ್ಬಿಡುತ್ತೆ. ನೀವು ಮನೆಯಲ್ಲಿ ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಆ ಎಣ್ಣೆನ ಯೂಸ್ ಮಾಡಿಕೊಂಡು ನೀವು ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ನಾನಿಲ್ಲಿ ಎರಡು ಕೈಗೂ ಎಣ್ಣೆನ ಸವರ್ಕೊಂಡು ಈ ಥರ ಮೇಲೆ ಏನು ಒಂದು ಲೇಯರ್ ನಾರು ಬರುತ್ತೆ ಆ ನಾರನ್ನು ತೆಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಇದರಲ್ಲಿ ನಾವು ಸಾಂಬಾರು, ಚಟ್ನಿ, ಗ್ರೇವಿ ಟೈಪು ಅಂದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಗ್ರೇವಿ ಎಲ್ಲ ಮಾಡ್ಬೋದು. ಕಡಿಮೆ ಇದ್ದಾಗ ನಾವು ಇದ್ರ ಜೊತೆಗೆ ಗಣಕೆ ಸೊಪ್ಪು ಬರುತ್ತಲ್ಲ, ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನರ್ಲೆ ಕುಡಿ ಪಜ್ಜಿ ಅಂತ ಅಂದ್ಬಿಟ್ಟು ಮಾಡ್ತೀವಿ. ಕೆಮ್ಮು, ಶೀತ, ಸ್ಕಿನ್ ಅಲರ್ಜಿ ಇದಕ್ಕೆಲ್ಲ ತುಂಬ ಅಂದರೆ ತುಂಬಾ ಒಳ್ಳೆಯದಿದು. ನೋಡ್ತಿದ್ರಲ್ಲ, ಈ ಥರ ಮೇಲ್ಗಡೆ ಒಂದು ಲೇಯರ್ನ ತೆಗಿಬೇಕಾಗುತ್ತೆ. ಇದರಲ್ಲಿ ಅತಿ ಹೆಚ್ಚು ನಾರಿನಂಶ ಇರುತ್ತೆ, ನೋಡ್ತಿರ್ಬೋದು ನೀವು. ಇದಿಷ್ಟೇ ನಮ್ಗೆ ಉಪಯೋಗಕ್ಕೆ ಬರೋದು. ಮೇಲೆ ಸುತ್ತ ಒಂದು ಲೇಯರ್ ತೆಗೆದ ಮೇಲೆ ನಮಗೆ ಮಧ್ಯ ದಿಂಡು ಏನು ಉಳ್ಕೊಳ್ಳುತ್ತೆ ಆ ದಿಂಡನ್ನು ಮಾತ್ರ ನಾವಿಲ್ಲಿ ಉಪಯೋಗಿಸ್ಕೊಳ್ತೀವಿ. ನೋಡ್ತಿದ್ದೀರಲ್ಲ, ಇದನ್ನು ನಾವು ಗಿಡ ಬೇಕು ಅನ್ನೋದಾದರೆ ಅದು ಏನು ತಿಕ್ನೆಸ್ ಇರುತ್ತೆ, ನಾರು ತುಂಬ ಜಾಸ್ತಿ ಇರುತ್ತಲ್ಲ, ಮುಂದೆ ಎರಡು ಗೇಣಷ್ಟಷ್ಟೇ ನಾವು ಉಪಯೋಗಿಸ್ಕೊಳ್ಬೇಕು. ಉಳಿದಿದ್ದು ಏನು ಬಲ್ತಿರುತ್ತೆ ಅದನ್ನು ನೆಟ್ಟರೆ ನಮಗೆ ಈಸಿಯಾಗಿ ಗಿಡ ಬಂದ್ಬಿಡುತ್ತೆ. ನೋಡ್ತಿದ್ದೀರಲ್ಲ, ಇದು ಬೇರಿದೆ. ಬೇರಿಲ್ಲ ಅಂದ್ರೂ ಕೂಡ ಆ ಗಿಣ್ಣು ಏನಿದೆ ಒಂದು ಎರಡು ಗಿಣ್ಣು ಉದ್ದದಷ್ಟು ತೊಗೊಂಡು ನೆಟ್ಟರೂ ಕೂಡ ನಮಗೆ ಗಿಡ ಬರುತ್ತೆ, ಪಾಟಲ್ಲೂ ಬರುತ್ತೆ. ಆದರೆ ನಾವು ಭೂಮಿಲಿ ಹಾಕಿದಾಗ ಏನಾಗುತ್ತೆ, ನಮಗೆ ಸೊಪ್ಪು ಸ್ವಲ್ಪ ಜಾಸ್ತಿ ಸಿಗುತ್ತೆ. ಪಾಟಲ್ಲಾದರೆ ತುಂಬ ಕಡಿಮೆ ಸಿಗುತ್ತೆ. ನಾವು ತುದಿ ಮಾತ್ರ ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆ ಕ್ವಾಂಟಿಟಿ ತುಂಬಾ ಕಡಿಮೆ ಆಗುತ್ತೆ. ಹಾಗಾಗಿ ನೆಲಕ್ಕೆ ಹಾಕಿದ್ರೆ ನಮಗೆ ಎಷ್ಟು ಬೇಕಷ್ಟು ಸಿಗುತ್ತೆ. ಬೇಲಿಲೆಲ್ಲ ತುಂಬ ಹಬ್ಕೊಂಬಿಡುತ್ತೆ ಊರ ಕಡೆಯಲ್ಲಾದರೆ. ನಾವು ಬೇಕಂತ ಅಂದರೆ ಪಾಟಲ್ಲಿ ಕೂಡ ಹಾಕ್ಕೊಳ್ಬೋದು, ಎಮರ್ಜೆನ್ಸಿಗೆ ಯೂಸ್ ಮಾಡ್ಕೊಳ್ಬೋದು. ನೋಡ್ತಿದ್ದೀರಲ್ಲ, ಕೈಯಲ್ಲಾದರೂ ತೆಗಿಬೋದು ಅಥವಾ ಚಾಕು ಸಹಾಯದಿಂದಾದರೂ ನಾರನ್ನು ನಾವು ತೆಗಿಬೇಕಾಗುತ್ತೆ. ನೋಡ್ತಿರ್ಬೋದು ನೀವು, ನೀಟಾಗಿ ಬರುತ್ತೆ ಎಳೆದಿದ್ರೆ. ಬಲ್ತಿದ್ರೆ ಅಷ್ಟೇ ಅದು ಒಂದು ಲೇಯರ್ ನೀಟಾಗಿ ಬರಲ್ಲ, ಎಳೆದಾದರೆ ಮಾತ್ರ ನೀಟಾಗಿ ಬರುತ್ತೆ. ಇದು ಅನ್ನ, ದೋಸೆ, ಚಪಾತಿ, ರೊಟ್ಟಿ ಯಾವುದಕ್ಕೆ ಬೇಕಾದ್ರೂ ನೀವು ಈ ಚಟ್ನಿನ ಉಪಯೋಗಿಸ್ಕೊಳ್ಬೋದು. ನೋಡ್ತಿದ್ರಲ್ಲ, ಇಷ್ಟೇ ಸಿಕ್ಕಿದ್ದು, ಅಲ್ಲಿ ಎಷ್ಟು ಇತ್ತು ಅದಷ್ಟನ್ನು ಕ್ಲೀನ್ ಮಾಡ್ಕೊಂಡಾಗ ನನಗೆ ಸಿಕ್ಕಿದ್ದು ಇದಿಷ್ಟೇ ದಿಂಡು. ಇದನ್ನು ನೀಟಾಗಿ ಎಲ್ಲನೂ ನಾರೆಲ್ಲ ತೆಗೆದು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸೊಪ್ಪೇನಿತ್ತು ಅದನ್ನು ಕೂಡ ನಾನು ಇಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಸೊಪ್ಪನ್ನು ಕೂಡ ನೀಟಾಗಿ ತೊಳೆದು ಎತ್ತಿಟ್ಟಿದ್ದೀನಿ. ಹಾಗೆ ದಿಂಡನ್ನು ಕೂಡ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ ಬೇರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಬನ್ನಿ ನೋಡೋಣ. ಒಂದು ತವಾ ಇಟ್ಕೊಂಡು 1 ಸ್ಪೂನ್ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಅದಕ್ಕೆ 1ರಿಂದ 1.5 ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಜೊತೆಗೇ ಉದ್ದಿನಬೇಳೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಕೂಡ ಸೇಮ್ 1.5 ಸ್ಪೂನಷ್ಟು. ಹಾಗೆ 1 ಸ್ಪೂನಷ್ಟು ಧನಿಯಾ, 1 ಸ್ಪೂನ್ ಜೀರಿಗೆ, ಹಾಗೆ ಒಂದು 8ರಿಂದ 10 ಎಲೆಗಳು ಕರಿಬೇವನ್ನು ಕೂಡ ಸೇರಿಸ್ಕೊಂಡು ಎಲ್ಲವನ್ನು ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಳ್ಳಿ, ಇಲ್ಲ ಅಂತಂದರೆ ಬೇಗ ಸೀದು ಹೋಗುತ್ತೆ. ಖಾರಕ್ಕೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿದ್ದೀನಿ. ನೀವು ಬೇಕು ಅಂತ ಅಂದರೆ ಹಸಿಮೆಣ್ಸಿನ್ಕಾಯಿನೂ ಕೂಡ ನೀವಿಲ್ಲಿ ಉಪಯೋಗಿಸ್ಕೊಳ್ಬೋದು. ನಾನು ಒಂದು 6 ಹಸಿ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಿದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಹಾಗೆಯೇ ಒಂದು 5ರಿಂದ 6 ಎಸ್ಲು ಬೆಳ್ಳುಳ್ಳಿ ಮತ್ತು ಒಂದು ಸಣ್ಣ ಗಾತ್ರ ಈರುಳ್ಳಿನೂ ಕೂಡ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ನೋಡ್ತಿದ್ದೀರಲ್ಲ, ಎಲ್ಲವನ್ನು ನೀಟಾಗಿ ಹುರ್ಕೊಳ್ಬೇಕಾಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ತುಂಬಾ ಹುರಿಬೇಕು ಅಂತೇನಿಲ್ಲ, ತವ ಬಿಸಿ ಇರುತ್ತಲ್ಲ, ಹಾಗಾಗಿ ಬೇಗ ಫ್ರೈ ಆಗುತ್ತೆ. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಿದ್ದಿಲ್ಲ, ಯಾವುದನ್ನು ಸೀಸ್ಲಿಕ್ಕೆ ಹೋಗಬೇಡಿ. ಆದಷ್ಟು ಕಡಿಮೆ ಹುರಿನಲ್ಲಿ ನೀಟಾಗಿ ಹುರ್ಕೊಂಡಾಗ ನಮಗೆ ಆ ಚಟ್ನಿ ಮಾಡಿದಾಗ ಒಂದು ಒಳ್ಳೆ ಪರಿಮಳ ಬರುತ್ತೆ. ಎಲ್ಲವೂ ಹದವಾಗಿ ಹುರಿದಾಗಷ್ಟೇ ನಮಗೆ ಆ ಒಂದೊಳ್ಳೆ ಪರಿಮಳ ಬರೋದು. ಹಾಗಾಗಿ ನೀಟಾಗಿ ಹುರ್ಕೊಳ್ಬೇಕಾಗತ್ತೆ. ಇದೆಲ್ಲ ಹುರಿದಾಗಿದೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದು ತಣ್ಣಗಾಗಷ್ಟರಲ್ಲಿ ನಾವು ಮತ್ತೆ ಒಂದೆರಡು ಸ್ಪೂನ್ ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಏನು ನಾರು ದಿಂಡೆಲ್ಲ ತೆಕ್ಕೊಂಡು ಇಟ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಂಡು ಹುರ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಇದನ್ನು ಹುರಿಬೇಕಾಗತ್ತೆ. ಇವಾಗ ಇದನ್ನು ಆದಷ್ಟು ಚೆನ್ನಾಗಿ ಹುರ್ಕೋಬೇಕು. ಹುರಿದಿಲ್ಲ ಅಂತ ಅಂದರೆ ನಾವು ಏನು ಚಟ್ನಿ ಗ್ರೇವಿ ಏನು ಬೇಕಾದರೂ ನಾವು ತಿಂದಮೇಲೆ ಬಾಯಿ ಒಳಗಡೆ ಎಲ್ಲ ತುಂಬ ಕಡ್ತ ಬಂದುಬಿಡುತ್ತೆ. ಹಾಗಾಗಿ ಆದಷ್ಟು ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಇದನ್ನು ಕಲರ್ ಚೇಂಜ್ ಆಗುತ್ತೆ ದಿಂಡದು, ಅಲ್ಲಿವರೆಗೂ ಹುರ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಒಂದೆರಡು ನಿಮಿಷನೇ ತೊಗೊಳುತ್ತೆ ಇದನ್ನು ಹುರಿಲಿಕ್ಕೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು, ಆವಾಗ ಇದು ಹುರಿದಾಗಿದೆ ಅಂತ ಹೇಳಿ. ಇದಕ್ಕೆ ಏನು ಎಲೆಗಳನ್ನ ನಾವು ಬಿಡಿಸಿಟ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊಂಡು ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಆದಷ್ಟು ಕಡಿಮೆ ಉರಿನಲ್ಲಿ ಎಲೆ ತೊಳ್ಕೊಂಡಿರ್ತೀವಲ್ಲ ಅದರದ್ದು ನೀರಿನಂಶ ಹೋಗೋವರೆಗೂ ನಾವು ಇದನ್ನು ಹುರ್ಕೊಳ್ಬೇಕಾಗುತ್ತೆ. ಅದನ್ನು ಕೂಡ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗುತ್ತೆ. ನೋಡ್ತಿದ್ದೀರಲ್ಲ, ಎರಡೂ ಕೂಡ ಇಲ್ಲಿ ಹುರಿದಾಗಿದೆ. ಆದಷ್ಟು ತುಂಬ ಚೆನ್ನಾಗಿ ಹುರ್ಕೋಬೇಕು, ಇಲ್ಲ ಅಂತ ಅಂದರೆ ಬಾಯಿ ಒಳಗಡೆ ಎಲ್ಲ ಇಚ್ಚಿಂಗ್ ಥರ ಆಗುತ್ತೆ, ತಿನ್ನಲಿಕ್ಕಾಗಲ್ಲ. ಗ್ರೇವಿ ಚಟ್ನಿ ಏನು ಮಾಡಿಕೊಂಡ್ರು ವೇಸ್ಟ್ ಆಗುತ್ತೆ. ಹಾಗಾಗಿ ಮೇಯ್ನು ಇದನ್ನು ಹುರಿಯೋದ್ರಲ್ಲಿರೋದು ನೀಟಾಗಿ ಹುರ್ಕೊಳ್ಳಿ. ಇದು ಕೂಡ ಹುರಿದಾಗಿದೆ. ನೋಡಿ, ಇಲ್ಲಿ ನಾವು ಏನು ಕಡಲೆಬೇಳೆ ಇದೆಲ್ಲ ಹುರಿದಿಟ್ಕೊಂಡಿದ್ವಿ, ತಣ್ಣಗಾಗಿದೆ. ಇದನ್ನು ಒಂದು ರೌಂಡು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ ಮೊದಲಿಗೆ. ನೋಡಿ, ಈ ಥರ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಇವಾಗ ನರ್ಲೆ ಕುಡಿ ಏನು ಹುರಿದಿಟ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊಳ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ 1 ಸ್ಪೂನಷ್ಟು ಹುಣಸೆಹಣ್ಣು ನೆನೆಸಿರ್ತಕ್ಕಂಥದ್ದು ಹಾಕ್ಕೊಂಡೆ.
ನೀವು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ಹಾಕ್ಕೊಂಡ್ರೆ ಸಾಕಾಗುತ್ತೆ ಹುಳಿ. ಅದಕ್ಕೆ ಹುರಿದಿಟ್ಕೊಂಡಿರ್ತಕ್ಕಂಥ ನರಳೆ ಪುಡಿನೂ ಕೂಡ ಇಲ್ಲಿ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾವು ನುಣ್ಣಗೆ ಇದನ್ನು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಆಗುತ್ತೆ ನುಣ್ಣಗೆ ರುಬ್ಕೊಂಡಾಗ. ನೋಡ್ತಿದ್ರೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಗೆ ಕರಿಬೇವು ಹಾಕ್ಕೊಂಡ್ರೆ ನಮಗೆ ಒಗ್ಗರಣೆ ರೆಡಿಯಾಗುತ್ತೆ. ನೋಡಿ, ಅದನ್ನು ನಾವೇನು ಚಟ್ನಿ ಮಾಡಿಟ್ಕೊಂಡಿದ್ವಿ ಅದ್ರ ಮೇಲ್ಗಡೆ ಹಾಕ್ಕೊಳ್ಳೋಣ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಹಾಗಾಗಿ ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ಲಾದರೂ ಈ ಸೊಪ್ಪು ಸಿಕ್ಕಿದ್ರೆ ಬಿಡದೆ ತೊಗೊಂಬಂದು ಚಟ್ನಿ ಮಾಡ್ತಿರೋ ಗ್ರೇವಿ, ಗೊಜ್ಜು ಏನು ಬೇಕಾದರೂ ಮಾಡ್ಕೋಬೋದು. Thank you.